Hi friends, good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತಲೇ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ, ದೇವರ ಆಶೀರ್ವಾದ. ಫ್ರೆಂಡ್ಸ್, ಇವತ್ತು ಗೃಹ ಪ್ರವೇಶ ಅಲ್ವಾ? ಸೊ ನಾನು ಒಂದೇ ವಿಡಿಯೋ ಲೆಂತಿ ಆಗಿಬಿಡುತ್ತೆ ಅಂದ್ಬಿಟ್ಟು ಪಾರ್ಟ್ ಒನ್ ಪಾರ್ಟ್ ಟು ಅಂತ ಡಿವೈಡ್ ಮಾಡಿದ್ದೀನಿ. ಇದು ಪಾರ್ಟ್ ಟು. ನಾನು ಹಿಂದಿನ ವಿಡಿಯೋದಲ್ಲಿ ಹಾಲು ಲೈಕ್ ಹಸುನಲ್ಲಿ ಹಸು ಗಂಗ್ ಗಂಗಸ್ಥಾನ ಪೂಜೆ, ಹಸು ಒಳಗೆ ಕರ್ಕೊಂಡು ಬಂದು ಹಾಲು ಕರೆದು ಅದೇ ಹಾಲಿಂದ ಹಾಲು ಕುಸೋವರೆಗೂ ನಾನು ವಿಡಿಯೋ ಮಾಡ್ಕೊಂಡಿದ್ದು ಹಾಕಿದ್ದೆ. ಇದು ಪಾರ್ಟ್ ಟು. ಫ್ರೆಂಡ್ಸ್, ನಿನ್ನೆ ವಿಡಿಯೋ ಅಲ್ಲಿಗೆ ಎಂಡಾಗಿತ್ತಲ್ವ? ಇವತ್ತಿನ ವಿಡಿಯೋಲ್ಲಿ ನಮಗೆ ಮೊದಲನೇಗೆ ಹಸು ಪೂಜೆ, ಗೋಮಾತೆ ಪೂಜೆ ಮುಗಿದ ನಂತರ ನಮಗೆ ನವಗ್ರಹದಾನ ಪೂಜೆ ಮಾಡಿಸಿದ್ರು. ಅದ ನಂತರ ಹಾಲುಕ್ಸೋಣ ಅಂತ ಹೇಳಿದ್ರು. ನಮಗೆ ಇನ್ನೂ ಒಂಬತ್ತು ಗಂಟೆವರೆಗೂ ಟೈಮ್ ಇದ್ದಿದ್ದರಿಂದ ಮೊದಲನೇದಾಗಿ ನವಗ್ರಹ ಪೂಜೆ, ಗಣಪತಿ ಪೂಜೆ ಮಾಡಿ ನೆಕ್ಸ್ಟಿಗೆ ಹಾಲುಕ್ಸೋಣ ಅಂತ ಹೇಳಿದ್ರಿಂದ ನಾವು ಮೊದಲನೇದಾಗಿ ನವಗ್ರಹ ಪೂಜೆಗೆ ಅಂತ ಕೂತು ನವಗ್ರಹ ಪೂಜೆ ತುಂಬಾ ಚೆನ್ನಾಗಿ ಮಾಡಿಕೊಟ್ರು. ಒಂದೊಂದು ನವಗ್ರಹ ನವಗ್ರಹ ಪೂಜೆಗಳನ್ನ ಅದ್ರ ಬಗ್ಗೆ ತಿಳಿ ಹೇಳಿ ಪೂಜೆ ಮಾಡಿಸ್ಕೊಟ್ರು. ಆಮೇಲೆ ತದನಂತರ ನವಗ್ರಹ ದಾನ ಮಾಡಿದ್ರು. ನವಗ್ರಹ ದಾನ ಪೂಜೆಯಲ್ಲೂ ಫ್ರೆಂಡ್ಸ್ ತುಂಬಾ ಚೆನ್ನಾಗಿ ಮಾಡಿದ್ರು. ದೇವರು ಆ್ಯಕ್ಚುಲಿ ಹೆಂಗೆ ಬಂದರು, ಏನಕ್ಕೆ ಈ ದೇವರು ಇದಕ್ಕೆ ಒಲಿತಾನೆ ಇದಕ್ಕೆ ಒಲಿತಾನೆ, ಪ್ರತಿಯೊಂದು ಪೂಜೆನೂ ಮಾಡಿಸಿದ್ರು. ಈ ನವಗ್ರಹ ಪೂಜೆ ಮಾಡಿದ್ರೆ ಈ ಈ ಥರ ನಮಗೆ ಒಲ್ದು ಬರುತ್ತೆ ಅಂತ ಹೇಳಿದ್ರು.
ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರವೇ ಸರ್ವಲೋಕಾನಾಂ ವಿಷಜೇ ಗೋರೋಹಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮೋ ನಮಃ.
ಏನು?
ಓಂ
ಫ್ರೆಂಡ್ಸ್, ಗೃಹ ಪ್ರವೇಶ ಅಲ್ಲಿ ನವಗ್ರಹ ದಾನ ಕೊಡೋದ್ರಿಂದ ಮನೆಗೆ ಯಾವುದೇ ಥರ ಕೆಟ್ಟ ದೃಷ್ಟಿಗಳಿದ್ರೂ ಹೋಗುತ್ತಂತೆ, ಮನೆಗೆ ಏಳಿಗೆ ಆಗಿ ಬರುತ್ತೆ ಅಂತ ಕೂಡ ಹೇಳಿದ್ರು.
ಲಕ್ಷ್ಮೀಪದೇ ತೇಂಗ್ರೇಗಂ ಸ್ಮರಾಮಿ. ದೇವೀಂ ವಾಚಮಜನಯಂತ ದೇವಾಃ ತಾ ವಿಶ್ವರೂಪಾ ಪಶವೋ ವದಂತೆ ಸಾ ನ ಮन्द्ರೇಶ ಮೋಚಂ ದಹಾನ धेनुर्वागस्मानुपसृष्टुतैतो ಸುಮುಹೂರ್ತೋಸ್ತು ಸುಪ್ರತಿಷ್ಠಿತಮಸ್ತು. ಹೃದ್ಯಾಸ್ಮ ಹವ್ಯೇನ ಪಸೋಮಸದ್ಯ.
ಫ್ರೆಂಡ್ಸ್, ಹಾಗೆಯೇ ಇನ್ನೊಂದು ಹೇಳೋದಾಯ್ತಂದರೆ, ರಾಜಯೋಗದಲ್ಲಿ ಯಾರು ಪಾಯ ಯೋಗ ಹಾಕ್ತಾರೋ ಮನೆ ಕಟ್ಟಲಿಕ್ಕೆ ಅವರು ರಾಜಯೋಗದಲ್ಲೇ ಬಾಗಿಲಿಟ್ಟಿದ್ರೆ ತುಂಬಾ ಒಳ್ಳೆಯದು. ಅದೇ ರೀತಿ ಮೋಲ್ಡ್ ಮನೆ ಕಟ್ಟೋರಾದರೆ ರಾಜಯೋಗದಲ್ಲೇ ಮೋಲ್ಡ್ ಹಾಕಿದ್ರೆ ಇನ್ನೂ ಒಳ್ಳೆಯದು. ಅದೇ ರೀತಿ ರಾಜಯೋಗದಲ್ಲೇ ಗೃಹ ಪ್ರವೇಶ ಮಾಡಿದ್ರೆ ಆ ಮನೆ ನಾವಿರೋವರೆಗೂ ಅಲ್ಲ, ತಲೆ ತಲಾಂತರಕ್ಕೂ ಆ ಮನೆ ಹಾಗೆ ಬರುತ್ತೆ, ತುಂಬಾ ಒಳ್ಳೆಯದಾಗುತ್ತೆ. ರಾಜಯೋಗದಲ್ಲಿ ಮನೆ ಕಟ್ಟಿರೋ ಮನೆಗಳು ಯಾವತ್ತೂ ಏಳಿಗೆ ಆಗಿ ಬರ್ತವೆ ಅನ್ನೋದು ಒಂದು ಸತ್ಯದ ಮಾತು. ಅದೇ ರೀತಿ ನಾವು ಕೂಡ ರಾಜಯೋಗದಲ್ಲೇ ಪಾಯ ಹಾಕಿದ್ದು, ರಾಜಯೋಗದಲ್ಲೇ ಬಾಗಿಲಿಟ್ಟಿದ್ದು, ಮೋಲ್ಡ್ ಹಾಕಿದ್ದು ರಾಜಯೋಗದಲ್ಲೇ. ಈ ಗೃಹ ಪ್ರವೇಶ ಕೂಡ ನಮಗೆ ರಾಜಯೋಗದಲ್ಲೇ ಮಾಡಬೇಕು ಅನ್ನೋ ಹಠದ ಮೇಲೆ ಬೇಗ ಬೇಗ ಮನೆ ಕಂಪ್ಲೀಟ್ ಮಾಡಿ, ಇನ್ನೂ ಮನೆ ಇಂಟೀರಿಯರ್ ಕೆಲಸ ಎಲ್ಲ ತುಂಬ ಬ್ಯಾಲೆನ್ಸ್ ಇದ್ದು ಕೂಡ ನಾವು ಮನೆ ಗೃಹ ಪ್ರವೇಶ ಮಾಡಿಕೊಂಡ್ವು.
ಓಂ ಋಗ್ವೇದಾಯ ಸ್ವಾಹಾ, ಯಜುರ್ವೇದಾಯ ಸ್ವಾಹಾ, ಸಾಮವೇದಾಯ ಸ್ವಾಹಾ, ಅಥರ್ವಣವೇದಾಯ ನಮಃ, ಇತಿಹಾಸಪುರಾಣಾಯ ನಮಃ. ಅಪೋಪಸ್ಪೃಶ್ಯ ಓಂ ಶಿವ ಶಿವ. ಓಂ ಅಪೋಪಸ್ಪೃಶ್ಯ. ಓಂ ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಯಮ ಯಮಾಯ ವಿದ್ಮಹೇ ಸೂಕ್ಷ್ಮ ಸೂಕ್ಷ್ಮಾಯ ಧೀಮಹಿ ತನ್ನೋ ಸಿದ್ದೇಶ್ವರ ಸ್ವಾಮಿ ಪ್ರಚೋದಯಾತ್. ಮನದೇವತಾ ಮನಸಾ ಪ್ರಾರ್ಥನಾ ಪೂರ್ವಕ ಗುರುದೇವತಾ ಪೂಜಾಂ ಕರಿಷ್ಯೆ. ಹಿರಣ್ಯಪಾತ್ರಂ ಮದಾ ಪೂರ್ಣಂ ದದಾತಿ ಮದವ್ಯಾದಾನೆ ದೇಹಿ ಕದಾ ದೇವಿ. ಹರಿಪದನಕದಿಂದ ಹರಿದು ಬಂದಳೆ ಗಂಗಾ, ಹರಿಪದನಕದಿಂದ ಹರಿದು ಬಂದಳೆ ಗಂಗಾ, ಪರಮ ಭಕ್ತರ ಸಂಘ ವರವನ್ನೇ ಕೊಡೆ ತುಂಗ, ಭಾಗ್ಯವ ಕೊಡೆ ದೇವಿ ಗಂಗಾದೇವಿ, ಭಾಗ್ಯವ ಕೊಡೆ ದೇವಿ. ಶ್ರೀಮದ್ ಗಂಗಾ ಪರಮೇಶ್ವರಿಯೇ ನಮಃ. ಅವಳಿಗೆ ಅಡಿಕೆ ಬಾಳೆಹಣ್ಣು ಕಟ್ ಮಾಡಿ ನೈವೇದ್ಯ ನೋಡಿಸಿ. ಹಾಂ, ಇಲ್ಲಿ ಇಲ್ಲಿ. ನೈವೇದ್ಯಂ ಷಡ್ರಸೋಪೇತಂ ನಾನಾಭಕ್ಷ್ಯಸಮನ್ವಿತಂ ದಧಿಕ್ಷೀರಾಘೃತೋಪೇತಂ ನೈವೇದ್ಯಂ ಪ್ರತಿಗೃಹ್ಯತಾ. ನೈವೇದ್ಯಂ ನಿವೇದಯಾಮಿ. ನೈವೇದ್ಯಾಚರಣಾನಂತರೆ ಆಚಮनं ಸಮರ್ಪಯಾಮಿ. ಭಾಗೀರಥಾಯ ವಿದ್ಮಹೇ ಜನ್ಮಪುತ್ರೇ ಚ ಧೀಮಹಿ ತನ್ನೋ ಗಂಗಾ ಪರಮೇಶ್ವರ ಪ್ರಚೋದಯಾತ್. ಗಂಗಾ ಭವಾನ್ಯೈ ನಮಃ. ವೇದೋಕ್ತಮಂತ್ರಪುಷ್ಪಾಂಜಲಿಂ ಸಮರ್ಪಯಾಮಿ.
ಫ್ರೆಂಡ್ಸ್, ನಮಗೆ ನವಗ್ರಹ ಪೂಜೆ ಮಾಡಿ ಗಣಪತಿ ಪೂಜೆ ಮುಗಿಸೋಷ್ಟೊತ್ತಿಗೆ ಸುಮಾರು ಒಂದು ಟೂ ಅವರ್ಸ್ ಆಗೇ ಹೋಯ್ತು ಅಂತಲೇ ಹೇಳ್ಬೋದು. ಸಿಕ್ಸ್ ಸಿಕ್ಸ್ ತರ್ಟಿಗೆ ನಾವು ಪೂಜೆ ಕೂತಿದ್ದು, ಏಯ್ಟ್ ತರ್ಟಿ ಆಗೇ ಹೋಯ್ತು ಅಂತಲೇ ಹೇಳ್ಬೋದು. ಆಮೇಲೆ ಬೇಗ ಬೇಗನೆ ಹಾಲುಕ್ಲಿಕ್ಕೆ ರೆಡಿ ಮಾಡ್ಕೊಂಡ್ವಿ. ಲೈಕ್ ಫ್ರೆಂಡ್ಸ್, ನಾವು ಮೋಲ್ಡ್ ಮನೆ ಆಗಿದ್ದರಿಂದ ಒಲೆ ಹಾಕ್ಸಿಲ್ಲ. ಊರ ಕಡೆ ಆದ್ರೂ ಒಲೆ ಇಡ್ತಾರೆ ಮೋಲ್ಡ್ ಮನೇಲಿ, ಬಟ್ ನಮ್ಮ ಮನೇಲಿ ಏನು ನಾವು ಆ ಥರ ಹಾಕ್ಸ್ಲಿಲ್ಲ. ಸೊ ಹಾಗಾಗಿ ರಾತ್ರಿಯೇ ರೆಡಿ ಮಾಡಿದರು ಒಲೆ, ಇಟ್ಟಿಗೆಯಲ್ಲಿ ಶೆಲ್ಫ್ ಮೇಲೆ ಮರಳು ಇದು ಇಟ್ಟಿಗೆಯಲ್ಲಿ ರೆಡಿ ಮಾಡಿದರು. ಸೊ ಹಂಗಾಗಿ ಅದೇ ಒಲೆ ಮೇಲೇ ನಾವು ಹಾಲು ಉಕ್ಸಿದ್ವು. ನಾವು ಕೇಳಿದ್ವು ಸ್ಟವ್ ಮೇಲೆ ಉಕ್ಕಿಸ್ಬೋದಲ್ವಾ ಅಂತ. ಸ್ಟವ್ ಮೇಲೆ ಉಕ್ಸೋದ್ರಿಂದ ಅಷ್ಟೊಂದೇನು ಒಳ್ಳೆಯದಲ್ಲ ಅಂತ ಕೂಡ ಹೇಳಿದ್ರು ನಮಗೆ. ಸೊ ಹಾಗಾಗಿ ನಾವು ಸರಿ ಅಂದ್ಬಿಟ್ಟು ಇಟ್ಟಿಗೆಯಲ್ಲೇ ಮನೆ ಇದು ಒಲೆನ ರೆಡಿ ಮಾಡ್ಕೊಂಡಿದ್ವು.
ಕರ್ಣಕ लम्बोदरश्च विकटो विघ्नराजो गणाधिपः धूम्रकेतुर्गणाध्यक्षा बालचन्द्रो गजानन। षोडशैतानि नामानि यपठ्यो शृणुयादपि विद्यारम्भे विवाहे च प्रवेशे निर्गमे तथा सङ्ग्रामे सर्वकार्येषु विघ्नतस्य न जायते। अभीप्सितार्थसिद्ध्यर्थं पूजितो ये सुरैर।
ನವಗ್ರಹ ಪೂಜೆ ಮಾಡೋ ಸಂದರ್ಭದಲ್ಲಿ ಮನೆ ದೇವ್ರಿಗೆ ಸಂಕಲ್ಪ ಕೂಡ ಮಾಡಿಸ್ತಾರೆ. ಮಾಡೋ ಪೂಜೆ ಎಲ್ಲ ಸುಸೂತ್ರವಾಗಲಿ, ಮನೆಗೆ ಏಳ್ಗೆ ಆಗಲಿ ಅಂದ್ಬಿಟ್ಟು. ಪೂಜೆ ವಿಷಯದಲ್ಲಿ ಮತ್ತೊಂದು ಮಾತಿಲ್ಲ, ತುಂಬಾ ಚೆನ್ನಾಗಿ ಪೂಜೆ ಮಾಡಿದ್ರು ಅಂತಲೇ ಹೇಳ್ಬೋದು.
आचमनं समर्पयामि। श्रीमन्महागणाधिपतये नमः। ध्यानावाहनादि षोडशोपचारपूजां भवेयुः। ಗಣಪತಿ ಪೂಜೆ ಮಾಡಿ. ಹಾಂ, ಆರೂವರೆ. ಏ ಇಲ್ಲ, ಗಣಪತಿ ಪೂಜೆ ಅವರೇ. ಎಲ್ಲಿದ್ದೀರಾ? ಹಾಂ, ಬನ್ನಿ. ಹಾಂ, ತಗೊಂಬನ್ನಿ. ನಿಧಾನಕ್ಕೆ ಬನ್ನಿ. ಇದು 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 ನೀರು, ಕುಡಿಯೋ ನೀರು ಏನಿಲ್ಲ. ಶ್ರೀಮಹಾಗಣಾಧಿಪತಯೇ ನಮಃ. ಧ್ಯಾನಾವಾಹನಾದಿ ಷೋಡಶೋಪಚಾರ ಪೂಜಾಂ ಭವೇಯುಃ. ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಭಸ್ಮ ಪರಿಕಲ್ಪಯಾಮಿ. ದಿವ್ಯಾ ಪರಿಮಳಗಂಧಾಂ ಹುತಾಮೃತತ್ವಶೇಷಾನಃ.
ಕೊಟ್ಟು ಹೋಯ್ತಾನ್ ಬಿಡು.
ಅನ್ನಪೂರ್ಣೇಶ್ವರಿ ದೇವತಾಭ್ಯೋ ನಮಃ.
ಕೊಂಡೋಗ್ಬಿಡು.
ಆರತಿ ತಟ್ಟೆ ಕೊಡಿ. ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನವೈರಾಗ್ಯಸಿದ್ಧ್ಯರ್ಥಂ ಭಿಕ್ಷಾಂ ದೇಹೀತ ಪಾರ್ವತಿ.
ಆರತಿ ತಟ್ಟ. ಗರಿ ಐತೆ ಹೇಳಲ್ಲಿ. ಹ್ಮ್.
ಮಾತಾ ಚ ಪಾರ್ವತಿ ದೇವಾ ಪಿತಾ ದೇವೋ ಮಹೇಶ್ವರಃ ಬಾಂಧವ ಶಿವಭಕ್ತಶ್ಚ ಸುದೇಶೋ ಭುವನತ್ರಯಣಂ.
ಆ ಬಾಳೆ ನಿನ್ ಜಿಮ್ಟು ಬಾಳೆ.
ಅನ್ನಪೂರ್ಣೇಶ್ವರಿ ದೇವತಾಭ್ಯೋ ನಮಃ.
ಆ ಕಡೆ ಒಂಚೂರು ಎಣ್ಣೆ.
ಆಯ್ತು ಬೆಳಗ್ಗೆ.
ಎಣ್ಣೆ.
ಸ್ವಪ್ರಕಾಶ ಮಹಾದೇವ ಸರ್ವಾಂತಸ್ತಿಮಿರಾಪಹ ಸಬಾಹ್ಯಾಭ್ಯಂತರಂ ಜ್ಯೋತಿರ್ದೀಪೋಯಂ ಪ್ರತಿಗೃಹ್ಯತ.
ಕೊಡಿ.
ಅನ್ನಪೂರ್ಣಮಾತ ದೇವತಾಭ್ಯೋ ನಮಃ. ಷೋಡಶೋಪಚಾರ ಊರ್ಗಡೆ ಬೇಡ, ಹಂಗೆ ಬೇಡಕ್ಕ. ಬೇಡ ಬೇಡ.
ಬೇಡವಾ?
ಹೋಗಿ. ಮಾತಾ ಚ ಪಾರ್ವತಿ ದೇವಾ ಪಿತಾ ದೇವೋ ಮಹೇಶ್ವರಃ ಬಾಂಧವ ಶಿವಭಕ್ತಶ್ಚ ಸದೇಶೋ ಭುವನತ್ರಯಣಂ. ಅನ್ನಪೂರ್ಣದೇವತಾಭ್ಯೋ ನಮಃ. ಕರ್ಪೂರದೀಪಂ ದರ್ಶಯಾಮಿ.
ಶೇಷನ್.
ಹೋಗ್ ಶಶಿಕರ್. ಹೋಗ ಚಿಕ್ಕಪ್ಪ ಕರಿ.
ಗರಿ ಇದಾವ ಒಣಗಿರವು?
ಹ್ಮ್ ಹ್ಮ್ ಇದೆ.
ಗರಿ ಇದಾವ? ಗರಿ. ಓಂ ಹಿರಣ್ಯಪಾತ್ರಂ ಮದೋಹ ಪೂರ್ಣಂ ದದಾತಿ ಮದವ್ಯಾಸಾನೀತಿ ಏಕದಾ ಬ್ರಹ್ಮಣೋಪಹರತೆ ಏಕದೈವ ಯಜಮಾನಾಯಸ್ತೇಜೋ ದದಾತಿ. ಕರ್ಪೂರದೀಪಂ ದರ್ಶಯಾಮಿ. ಧೂಪದೀಪಾನಂತರೆ ಆಚಮನಂ ಸಮರ್ಪಯಾಮಿ.
ಏನ್ ಹಿಂಗ್ ಸುತ್ಕೊಂತೀನಿ? ಗರಿ ಒಂದಿಷ್ಟಿತ್ತು.
ಬರೀ ಕೆಳಗೆ ಹಿಡ್ಕವಿ, ಕೆಳಗೆ ಮನೆ ತುಂಬ ಸುತ್ಕೊಂತು.
ಗರಿ ತೆಗಿಬೋದಾ?
ಕಾವು ಮುಂದಕ್ಕೆ ಕೊಡ್ಬೇಡ್ರಿ, ಕಾವು ಹಿಂದಕ್ಕೆ ಕೊಡ್ರಿ. ಅದು
ಅಲ್ಲಿ ಸೌದೆ ಹತ್ಕೊಂಡ್ಮೇಲೆ ಗರಿ ತೆಗಿಬೋದಾ?
ಹಾಂ,
ಸೌದೆ ಹತ್ಕೊಂಡ್ಮೇಲೆ ಗರಿ ತೆಗಿ ಹಾಂ
ತೆಗಿಯಕ್ಕಾಗಲ್ಲ.
ಓಡ್ರಿ ಓದಿ. ಅದು ಕಾವು ಕಂಟು ಹೊಡಿಬಾರ್ದು, ಕಂಟು ಹೊಡೆದ್ರೆ ಉಕ್ಕಲ್ಲ ಅದು. ಇಲ್ಲ ಸ್ವಲ್ಪ ಹಿಂದೆ.
ಫ್ರೆಂಡ್ಸ್, ಹಾಗೆ ಇನ್ನೊಂದು ವಿಷಯ ಕೂಡ ಹೇಳಿದ್ರು, ಯಾವುದೇ ದಿನ ಆಗ್ಬೋದು, ಅದು ಯಾವಾಗಲೇ ಆಗ್ಬೋದು, ಮನೆ ನೈ ದೇವ್ರಿಗೆ ನೈವೇದ್ಯ ಕಾಲು ತಂದರೂ ಪರವಾಗಿಲ್ಲ, ಮನೇಲಿ ಕುಡಿಲಿಕ್ಕೆ ಹಾಲು ತಂದರೂ ಪರವಾಗಿಲ್ಲ, ಗಟ್ಟಿ ಹಾಲನ್ನ ಯಾವತ್ತೂ ಕುಡಿಬಾರ್ದಂತೆ. ಅವರೇ ಕೂಡ ನಮಗೆ ಅದನ್ನೇ ಹೇಳಿದ್ರು ಪೂಜಾರಿ, ಗಟ್ಟಿ ಹಾಲು ಕುಡಿ ಕುಡಿಲೇಬಾರ್ದಂತೆ, ಒಂದು ಡ್ರಾಪ್ ಆದರೂ ನೀರು ಹಾಕಿಸ್ ನೀರು ಹಾಕಿನೇ ಕಾಯಿಸ್ಬೇಕಂತೆ ಹಾಲು. ಅದು ಕೂಡ ಹೇಳಿದ್ರು ನಮ್ಮ ಹತ್ರ. ನಾವು ಆ್ಯಕ್ಚುಲಿ ಮೂರ್ನಾಲ್ಕು ಲೀಟ್ರ್ ಹಾಲಿದೆ, ನೀರು ಹಾಕೋದೇ ಬೇಡ, ಗಟ್ಟಿ ಹಾಲನ್ನೇ ಕಾಯಿಸಿ ಎಲ್ಲರಿಗೂ ಕೊಡೋಣ ಅಂತ ಅಂದ್ಕೊಂಡಿದ್ದೆ ಅಂದ್ಕೊಂಡಿದ್ವು. ಬಟ್ ಅವ್ರು ಹೇಳಿದ್ರು ಬೇಡ, ಸ್ವಲ್ಪನಾದರೂ ನೀರು ಹಾಕಿನೇ ಪೂಜೆ ಅಂದರೆ ಹಾಲು ಉಕ್ಕಿಸಿ, ನೀವು ಮನೇಲಿ ಕಾಯಿಸಿದ್ರು ಅಷ್ಟೇ, ಒಂದು ಒಂದು ಡ್ರಾಪ್ ಆದರೂ ಆಯಿತು, ಹಾಲಿಗೆ ನೀರು ಹಾಕಿನೇ ಕಾಯಿಸ್ಬೇಕಂತೆ, ಅದು ಒಳ್ಳೆಯದಂತೆ, ಮನೆಗೂ ಒಳ್ಳೆಯದಂತೆ, ಮನುಷ್ಯನಿಗೂ ಒಳ್ಳೆಯದಂತೆ. ನಮಗೆ ಎಷ್ಟೋ ಗೊತ್ತಿಲ್ಲದೆ ಇರೋ ವಿಷಯ ತಿಳಿಸ್ಕೊಟ್ರಂತಲೇ ಹೇಳ್ಬೋದು. ನಮಗೆ ದೇವರಾಣೆ ಇವೆಲ್ಲ ಗೊತ್ತೇ ಇಲ್ಲ ನಿಜವಾಗ್ಲೂ.
ಓಹೋ,
ಲೂಸಾಗಿ ಬಿಡ್ಬೇಕು. ಇಲ್ಲಿ ಕೆಳಗೆ ಬಿಡಕ್ಕಾಗಲ್ಲ ಜನ.
ಪಕ್ಕ ಹೊಗೆ ಆಗುತ್ತೆ ಅಂತ ಆಚ್ಕೋಗಿದ್ಯಾ?
ಹ್ಮ್, ಬಂತು ಬಂತು.
ಹಸಿ ಹಾಲು ಸ್ವಲ್ಪ ನೀರು ಹಾಕಿದ್ರಾ?
ಹಾಕಿದ್ದೀನಿ ಹಾಕಿ. ಅಲ್ಲಿ ಅಲ್ಲಿ ಕಂಟು ಕೊಡ್ಬೇಡ್ರಿ ಕಾವ.
ಬಟ್ಟೆ ತಗೊಳ್ರಿ ಒಂದೇ.
ಇಲ್ಲಿ ಬೇಡ ಬೇಡ, ಸಕ್ಕರೆ ಐತಾ?
ಇಲ್ಲ ಐತ್ ಬಾ.
ಹ್ಞೂ, ಸಕ್ಕರೆ ಐತಿ, ಸಕ್ಕರೆ ಹಾಕ್ಬಿಡಿ.
ಉಕ್ಕಿದ್ಮೇಲೆ ಹಾಕಿ, ಉಕ್ಕಾದ್ಮೇಲೆ.
ಬನ್ನಿ
ಕೈ ಎತ್ತೋತೆ.
ಬನ್ನಿ ಬನ್ನಿ ಬನ್ನಿ, ಉಕ್ಕುಳ್ಳಿ ಉಕ್ಕುಳ್ಳಿ. ಹಾಂ, ಹಾಕಿ. ಸಾಂಬ ಜಯ ನಮ ಪಾರ್ವತಿ ಪದೇ ಹರ ಹರ ಮಹಾದೇವ.
ಕೈಯು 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 ಕೈಯು.
ಹಾಂ,
ಹಾಕು, ಅಷ್ಟು ಹಾಕು.
ಹ್ಞೂ, ಕಮ್ಮಿ ಮಾಡಿ ಅಡಿ.
ಹಾಕ್ಬಿಡಿ ಎಲ್ಲರೂ. ಅದು ಒಂದು ಹಾಲ ಕಪ್ಪ ಲಕ್ಷ್ಮಿಗೆ ಒಳಗಡೆ ಇಕ್ತಾರೆ. ಇನ್ನೆಲ್ಲ ಹಾಲ್ಗೂ ಕೊಟ್ಬಿಡಿ ಹಾಲು.
ಲಕ್ಷ್ಮಿ.
ಫ್ರೆಂಡ್ಸ್, ಆ್ಯಕ್ಚುಲಿ ಬ್ಯಾಂಗ್ಳೂರ್ ಕಡೆ ಎಲ್ಲ ಹಾಲು ಉಗ್ಸೋ ಟೈಮ್ನಲ್ಲಿ ಗಂಡ ಹೆಂಡ್ತಿ ಕೈಯಲ್ಲಿ, ಪೂಜೆ ಕೂತಿರೋರ ಕೈಯಲ್ಲಿ ಹಾಲಿಗೆ ಸಕ್ಕರೆ ಹಾಕಿಸ್ತಾರೆ, ಸಿ ನಮ್ಮ ಬಾಳು ಸಿಹಿಯಾಗಿರಲಿ ಮನೇಲಿ ಅಂದ್ಬಿಟ್ಟು. ಬಟ್ ನಮ್ಮೂರಲ್ಲಿ ಏನಂತ ಗೊತ್ತಿಲ್ಲ, ಮನೇಲಿರೋ ಮೂರು ಜನ ಮುತ್ತೈದೆಯರು ಹಾಲಿಗೆ ಹಾಲು ಉಕ್ಕೋ ಟೈಮ್ನಲ್ಲಿ ಸಕ್ಕರೆ ಹಾಕಿ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ನಾವು ಕೂಡ ಮನೇಲಿದ್ದವರು ಮುತ್ತೈದೆಗಳು ಒಂದು ಐದಾರು ಜನ ಇದ್ವು ಅಂತ ಅಂದ್ಕೊಳ್ಳಿ, ಎಲ್ಲರೂ ಸ್ವಲ್ಪ ಸ್ವಲ್ಪ ಸಕ್ಕರೆ ಹಾಕಿದ್ವು. ನಾವು ಅಂದ್ಕೊಂಡಂಗೆ ಹಾಲು ಬಲಭಾಗಕ್ಕೆ ಹೋಗ್ತು ಅಂತಲೇ ಹೇಳ್ಬೋದು. ತುಂಬಾ ಖುಷಿ ಆಯಿತು. ಇನ್ನೊಂದು ಕಡೆ ಇನ್ನೊಬ್ಬರು ಪೂಜಾರು ಬಂದಿದ್ದರು ಅಷ್ಟೊತ್ತಿಗಾಗಲೇ. ನಮ್ಮದು ಪೂಜೆ ಎಲ್ಲ ಒಪ್ಕೊಂಡಿದ್ರಲ್ಲ, ಅವರೇ ಬಂದಿದ್ದರು. ಬಂದುಬಿಟ್ಟು ಲಕ್ಷ್ಮೀ ಪೂಜೆಗೆ ರೆಡಿ ಮಾಡ್ಕೊತಾಯಿದ್ರು. ಅವ್ರು ಹೇಳಿದ್ರು ನಮ್ಮ ಹತ್ರ, ಈ ಹಾಲು ಉಕ್ಸಿರೋ ಹಾಲನ್ನ ಮೊದಲನೇಗೆ ಯಾರಿಗೂ ಕೊಡೋದಕ್ಕಿಂತ ಮೊದಲು ವರಮಹಾಲಕ್ಷ್ಮಿ ಇರೋದ್ರಿಂದ ಮನೇಲಿ ಲಕ್ಷ್ಮಿ ಕೂರಿಸ್ತೀವಲ್ವ, ಲಕ್ಷ್ಮಿಗೆ ನೀವು ಒಂದು ಗ್ಲಾಸ್ ಹಾಲು ಎತ್ತಿಟ್ಬಿಟ್ಟು ಆಮೇಲೆ ಎಲ್ಲರಿಗೂ ಕೊಡಿ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ನಾವು ಕೂಡ ಹಾಗೆ ಮಾಡಿದ್ವು. ಫ್ರೆಂಡ್ಸ್, ಲಕ್ಷ್ಮಿಗೆ ಆ್ಯಕ್ಚುಲಿ ನನ್ನ ಪ್ಲ್ಯಾನ್ ಇದ್ದಿದ್ದು ಬೇರೆ ಥರ, ನನಗೆ ಹೆಂಗೆ ಬೇಕೋ ಹಂಗೆಲ್ಲ ರೆಡಿ ಮಾಡ್ಕೋಬೇಕು. ನಮ್ಮ ಬ್ಯಾಂಗ್ಳೂರಲ್ಲಿ ನಾನು ಹೆಂಗೆ ಲಕ್ಷ್ಮಿಗೆ ರೆಡಿ ಮಾಡಿ ಪೂಜೆ ಮಾಡ್ತೀನೋ ಆ ಥರ ರೆಡಿ ಮಾಡಿ ಪೂಜೆ ಮಾಡಬೇಕಂತ ಆ ಥರನೇ ಪ್ರಿಪೇರಾಗಿ ಕೂಡ ನಾನು ಬ್ಯಾಂಗ್ಳೂರ್ಗೆ ಊರಿಗೆ ಹೋಗಿದ್ದೆ ಬ್ಯಾಂಗ್ಳೂರಿಂದ. ಬಟ್ ಅವ್ರು ಹೇಳಿದ್ರು, ಇಲ್ಲ ನಾನೇ ಸ್ಯಾರಿ ಹಾಕ್ಕೊಡ್ತೀನಿ, ಇದು ಇದೊಂದು ಟೈಮ್ ಹೀಗೆ ಮಾಡಿ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಸುಮ್ಮನೆ ಆಗಿಬಿಟ್ಟೆ ನಾನು. ಫ್ರೆಂಡ್ಸ್, ಹಾಲು ಉಕ್ಸಿ ಆದಮೇಲೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಕೂಡ ಮಾಡಿಸಿದ್ರು. ಸತ್ಯನಾರಾಯಣ ಸ್ವಾಮಿ ಪೂಜೆ ಮತ್ತು ಅಷ್ಟಲಕ್ಷ್ಮಿಯರ ಪೂಜೆ ಮಾಡಿಸಿದ್ರು. ನನ್ನ ತಂಗಿ ಆ ಟೈಮ್ನಲ್ಲಿ ಎಲ್ಲೋ ಸ್ವಲ್ಪ ಬ್ಯುಸಿ ಆಗಿಬಿಟ್ಟು ಎಲ್ಲೋ ಹೊಂಟೋಗ್ಬಿಟ್ಟಿದ್ದಾರೆ. ಆ ಟೈಮ್ನಲ್ಲಿ ವೀಡಿಯೋಸೇ ತೊಗೊಂಡಿಲ್ಲ, ಸ್ವಲ್ಪ ಬೇಜಾರಿದೆ ವೀಡಿಯೋ ತೊಗೊಳಕ್ಕಾಗಿಲ್ಲ ಸತ್ಯನಾರಾಯಣ ಸ್ವಾಮಿ ಪೂಜೆದು ಮತ್ತು ಅಷ್ಟಲಕ್ಷ್ಮಿಯರ ಪೂಜೆದು ಅಂದ್ಬಿಟ್ಟು. ಏನು ಮಾಡೋಕ್ಕಾಗಲ್ಲ, ಅವಳು ಚಿಕ್ಕವಳಿದ್ದಾಳೆ, ಅವಳಿಗೂ ಗೊತ್ತಾಗಿಲ್ಲ ಏನು ತೊಗೋಬೇಕು ಏನು ಬಿಡಬೇಕು ಅಂತ. ತುಂಬ ಗಡಿಬಿಡಿ, ಅವಳಿಗೂ ಕೂಡ ಒಂದು ಕಡೆ ಇರಲಿಕ್ಕೆ ಬಿಡ್ತಾ ಇರಲಿಲ್ಲ. ಹಂಗಿದ್ದಿದ್ರಿಂದ ಅವಳು ತೊಗೊಂಡಿಲ್ಲ ಅಂತ ಕಾಣುತ್ತೆ. ಸ್ವಲ್ಪ ಸ್ವಲ್ಪ ಅಷ್ಟಲಕ್ಷ್ಮಿಯವ್ರದ್ದು ವೀಡಿಯೋಸ್ ತೊಗೊಂಡಿದ್ದಾಳೆ ನೋಡಿ. ಇದು ಒಂಬತ್ತು ಜನ ಅಷ್ಟಲಕ್ಷ್ಮಿಯವ್ರನ್ನ ಕೂರಿಸಿದ್ರಲ್ವ, ಅವ್ರ ವಿಡಿಯೋ ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದಾಳೆ. ಬಟ್ it's okay, but ನಾವು ಪೂಜೆ ಮಾಡಿಸಿದ್ದೀವಿ ಅನ್ನೋ ಸಮಾಧಾನ ನಮಗಿದೆ. ಅದರಿಂದ ನಾನು ಕೇಳಲಿಲ್ಲ ಏನಕ್ಕೆ ತಗೊಳ್ಳಿಲ್ಲ ಅಂದ್ಬಿಟ್ಟು. ಪಾಪ ಅವಳಿಗೂ ಕೂಡ ಗಡಿಬಿಡಿ ಜಾಸ್ತಿ, ಬಂದಿರೋರೆಲ್ಲ ಮಾತಾಡಿಸ್ತಾ ಇರ್ತಾರಲ್ವ, ಹಂಗಾಗಿ ಗಡಿಬಿಡಿ ಜಾಸ್ತಿ. ನೆಕ್ಸ್ಟು ಸತ್ಯನಾರಾಯಣ ಸ್ವಾಮಿ ಪೂಜೆ ಇಟ್ಕೊಂಡ್ರು. ಅಷ್ಟಲಕ್ಷ್ಮಿ ಪೂಜೆ ಆದಮೇಲೆ ಸತ್ಯನಾರಾಯಣ ಸ್ವಾಮಿ ಪೂಜೆಯಲ್ಲಿ ಆ್ಯಕ್ಚುಲಿ ಅವ್ರು ತಂದಿದ್ದ ಸೀರೆನೇ ಪಾರ್ವತಿ ಗುಡಿಸ್ಬೇಕಂತೆ. ನನಗೆ ಆಸೆ ಇದ್ದಿದ್ದೇನೆಂದರೆ ನಮ್ಮನೇಲಿ ಕೂರಿಸಿರೋ ಲಕ್ಷ್ಮಿಗೆ ಮತ್ತು ಪಾರ್ವತಿಗೆ, ಶಿವ ಪಾರ್ವತಿಗೆ ಪಾರ್ವತಿಗೆ ನಾನು ತಂದಿರೋ ಸೀರೆ ಹಾಕ್ಬೇಕನ್ನೋದೇ ನನಗೆ ಆಸೆ ಇದ್ದಿದ್ದು. ಸೊ ಅದೇ ರೀತಿ ನಾನು ತಂದಿರೋ ಸೀರೆನೇ ಹಾಕ್ಬಿಟ್ಟು ರೆಡಿ ಮಾಡಿದ್ರು ಅಂತಲೇ ಹೇಳ್ಬೋದು.
ಪೂರ್ವಕ ವರಮಹಾಲಕ್ಷ್ಮಿ ದೇವತಾ ಉದ್ದಿಶ್ಯ ಮಹಾಲಕ್ಷ್ಮಿ ದೇವತಾ ಉದ್ದಿಶ್ಯ ಸಹ ಕುಟುಂಬಸ್ಯ ಕ್ಷೇಮ ಸ್ಥೈರ್ಯ ಧೈರ್ಯ ವಿಜಯ ಅಭಯ ಆಯುಃ ಆರೋಗ್ಯ ಭಾಗ್ಯ ಸಿದ್ಧ್ಯರ್ಥಂ ಶ್ರೀ ವರಮಹಾಲಕ್ಷ್ಮಿ ಕೃಪಾಕಟಾಕ್ಷ
ಪೂರ್ವಕ ವರಮಹಾಲಕ್ಷ್ಮಿ ದೇವತಾ ಉದ್ದಿಶ್ಯ ಮಹಾಲಕ್ಷ್ಮಿ ದೇವತಾ ಉದ್ದಿಶ್ಯ ಸಹ ಕುಟುಂಬಸ್ಯ ಕ್ಷೇಮ ಸ್ಥೈರ್ಯ ಧೈರ್ಯ ವಿಜಯ ಅಭಯ ಆಯುಃ ಆರೋಗ್ಯ ಭಾಗ್ಯ ಸಿದ್ಧ್ಯರ್ಥಂ ಶ್ರೀ ವರಮಹಾಲಕ್ಷ್ಮಿ
ಕೃಪಾಕಟಾಕ್ಷ ಸಿದ್ಧ್ಯರ್ಥಂ ಮಮ ಕುಟುಂಬಸ್ಯ ಅಷ್ಟೈಶ್ವರ್ಯ ಭೋಗೈಶ್ವರ್ಯ ನವನಿಧಿ ಪ್ರಾಪ್ತ್ಯರ್ಥಂ ಪ್ರಾಪ್ತಲಕ್ಷ್ಮಿ ಚಿರಕಾಲ ಸಂರಕ್ಷಣಾರ್ಥಂ ದಾರಿದ್ರ್ಯಲಕ್ಷ್ಮಿ ನಿವಾರಣಾರ್ಥಂ ಮಹಾಲಕ್ಷ್ಮಿ
ಸಿದ್ಧ್ಯರ್ಥಂ ಮಮ ಕುಟುಂಬಸ್ಯ ಅಷ್ಟೈಶ್ವರ್ಯ ಭೋಗೈಶ್ವರ್ಯ ನವನಿಧಿ ಪ್ರಾಪ್ತ್ಯರ್ಥಂ ಪ್ರಾಪ್ತಲಕ್ಷ್ಮಿ ಚಿರಕಾಲ ಸಂರಕ್ಷಣಾರ್ಥಂ ದಾರಿದ್ರ್ಯಲಕ್ಷ್ಮಿ ನಿವಾರಣಾರ್ಥಂ ಮಹಾಲಕ್ಷ್ಮಿ ಚಿರಕಾಲ ಗೃಹಸ್ಯ ಸಂರಕ್ಷಣಾರ್ಥಂ ಮಹಾಲಕ್ಷ್ಮಿ ದೇವತಾ ಆವಾಹನ ಸಹಿತ ಕುಂಕುಮಾರ್ಚನ ಪುಷ್ಪಾರ್ಚನ ಸಹಿತ ಧೂಪ ದೀಪ ನೈವೇದ್ಯ ಸಹಿತ ಮಹಾಮಂಗಳಾರತಿ ಪೂಜಾಫಲೇನ ಸಿದ್ಧ್ಯರ್ಥಂ ಮಮ ವರಮಹಾಲಕ್ಷ್ಮಿ ಪೂಜಾಂ ಅಹಂ ಆಚರಿಷ್ಯೆ ಇತಿ ಸಂಕಲ್ಪಃ.
ಚಿರಕಾಲ ಗೃಹಸ್ಯ ಸಂರಕ್ಷಣಾರ್ಥಂ ಮಹಾಲಕ್ಷ್ಮಿ ದೇವತಾ ಆವಾಹನ ಸಹಿತ ಕುಂಕುಮಾರ್ಚನ ಪುಷ್ಪಾರ್ಚನ ಸಹಿತ ಧೂಪ ದೀಪ ನೈವೇದ್ಯ ಸಹಿತ ಮಹಾಮಂಗಳಾರತಿ ಪೂಜಾಫಲೇನ ಸಿದ್ಧ್ಯರ್ಥಂ ಮಮ ವರಮಹಾಲಕ್ಷ್ಮಿ ಪೂಜಾ ಅಹಂ ಆಚರಿಷ್ಯೆ ಇತಿ ಸಂಕಲ್ಪಃ.
ಹೂವಾಕ್ಷತನ ಮಹಾಲಕ್ಷ್ಮಿ ಮೇಲೆ ಹಾಕಿ.
ಫ್ರೆಂಡ್ಸ್, ಹಾಗೆ ನಮ್ಮ ಮನೇಲಿ ಕೂರಿಸಿದ ವರಮಹಾಲಕ್ಷ್ಮಿ ಕೂಡ ತುಂಬಾ ಚೆನ್ನಾಗಿ ಪೂಜೆ ಮಾಡಿದ್ರು. ಮೊದಲಿಗೆ ಮಾಡಿಸಿದ್ದೆ ಕುಂಕುಮಾರ್ಚನೆ ಪೂಜೆ, ತುಂಬಾ ಚೆನ್ನಾಗಿ ಮಾಡಿದ್ರು. ನಿಜವಾಗ್ಲೂ ನಾನು ಹಿಂಗೆ ಅಂದ್ಕೊಂಡೇ ಇರಲಿಲ್ಲ. ಬಟ್ ನನಗೆ ಬೇಜಾರಿದ್ದಿದ್ದೇನೋ, ನಾನು ಅಂದ್ಕೊಂಡಂಗೆ ನಮ್ಮನೆ ಲಕ್ಷ್ಮಿಗೆ ಪೂಜೆ ಮಾಡೋಕ್ಕಾಗಲಿಲ್ವಲ್ಲ ಅಂತ ಅಂದ್ಕೊಂಡಿದ್ದೆ. ಬಟ್ ಆದರೂ ತ್ರಿಬಲ್ ಪೂಜೆ ಮಾಡಿದ್ರು ಅಂತಲೇ ಹೇಳ್ಬೋದು. ಕುಂಕುಮಾರ್ಚನೆ ಮಾಡಿದ್ರು, ಮತ್ತು ಲಕ್ಷ್ಮೀ ಅರ್ಚನೆ, ತುಂಬ ಪೂಜೆಗಳು ಮಾಡಿದ್ರು. ಆ್ಯಕ್ಚುಲಿ ನಮ್ಗೆ ಇವೆಲ್ಲ ಗೊತ್ತೇ ಇರಲಿಲ್ಲ. ನಮ್ಮನೆ ಕೂರಿಸಿರೋ ಲಕ್ಷ್ಮಿಗೆ ಎಷ್ಟು ಸಮಾಧಾನ ಆಯಿತೋ ಅಷ್ಟು ಅಷ್ಟು ಹೊತ್ತು ಕೂರಿಸಿ, ಸುಮಾರು ಒಂದೂವರೆ ಅವರಷ್ಟೊತ್ತು ಕೂರಿಸಿ ಲಕ್ಷ್ಮಿಗೆ ಪೂಜೆ ಮಾಡಿಸಿದ್ರು ನಮ್ಮಿಬ್ಬರು ಕೈಯಲ್ಲಿ. ತುಂಬಾ ಸಮಾಧಾನ ಅನ್ನಿಸ್ತು.
ತರ್ಪಯಂತೆ ಪದ್ಮೇ ಸ್ಥಿತಾ ಪದ್ಮವರ್ಣಾ ತಾಮಿಹಾಪಹೇ ಶ್ರಿಯಂ. ಸರಸಿಜನಿಲಯೇ ಸರೋಜಹಸ್ತೆ ಧವಲಾಂಧರಶುಕಗಂಧಮಾಲ್ಯಶೋಭೆ ಭಗವತಿ ಹರಿವಲ್ಲಭೆ ಮನೋಜ್ಞೆ ತ್ರಿಭುವನ ಭೂತಿ ಭೂತಿಕರಿ ಪ್ರಸೀದ ಮಹ್ಯಂ. ವಿಷ್ಣುಪತ್ನಿಂ ಕ್ಷಮಾ ದೇವಿ ಮಾಧವಿ ಮಾಧವಪ್ರಿಯಾ ವಿಷ್ಣೋ ಪ್ರಿಯಸಖಿಂ ದೇವೀಂ ನಮಾಮಚ್ಯುತವಲ್ಲಭ. ಶ್ರೀವರ್ಚಸ್ವಮಾಯುಷ್ಯಮಾರೋಗ್ಯ ಮಹಾವಿದತ್ ಶೋಭಮಾನ ಮಹೀಯತೆ. ಧಾನ್ಯಂ ಧನಂ ಪಶು ಬಹುಪುತ್ರ ಲಾಭಂ ಶತಸಂವತ್ಸರಂ ದೀರ್ಘಮಾಯುಃ. ಓಂ ಮಹಾಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣೀ ನಮೋಸ್ತುತೆ. ಮಹಾದೇವೇ ಚ ವಿದ್ಮಹೇ ವಿಷ್ಣುಪತ್ನೇ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಮಹಾಲಕ್ಷ್ಮೀದೇವತಾಭ್ಯೋ ನಮಃ. ಆವಾಹಯಾಮಿ.
ಫ್ರೆಂಡ್ಸ್, ನಿಜವಾಗ್ಲೂ ನಾನು ಪೂಜೆ ಕೂರ್ಬೇಕಾದ್ರೆ ಏನು two hours two and half hours ಎಲ್ಲ ಮುಗ್ದೋಗುತ್ತೆ ಅನ್ನೋ ಖುಷಿಯಲ್ಲಿ ಖುಷಿಯಾಗಿ ಹಾರಾಡ್ಕೊಂಡು ಕೂತ್ಕೊಂಡೆ. ಆಮೇಲೆ ನೋಡಿದ್ರೆ ಟೂ ಅವರ್ಸ್ ಇಲ್ಲ, ತ್ರೀ ಅವರ್ಸ್ ಇಲ್ಲ, ಫೈವ್ ಅವರ್ಸು ಇಲ್ಲ. ಬೆಳಗ್ಗೆ ಫೈವ್ ತರ್ಟಿಗೆ ಸ್ಟಾರ್ಟ್ ಆಗಿರೋ ಪೂಜೆ ನೋಡಿದ್ರೆ ತ್ರೀ ಓ ಕ್ಲಾಕ್ ಆದರೂ ಮುಗ್ದೇ ಇಲ್ಲ. ನನಗೆ ಮೈನ್ಲಿ ಆಗಲೇ ಒಂಥರ ಬೇಜಾರಾಗ್ಬಿಟ್ಟಿದ್ದೀನಿ, ಅಂದರೆ ಫುಲ್ಲು ವೆಟ್ಟಾಗಿಬಿಟ್ಟಿದ್ದೀನಿ, ನನಗೆ ಕಾಲು ಪೇಯ್ನ್ ಬಂದುಬಿಟ್ಟಿದೆ. ಬಟ್ ಆದ್ರೂ ಇಲ್ಲ, ಹಠಕ್ಕೆ ಬಿದ್ದುಬಿಟ್ಟು ನಾನು ಸಮಾಧಾನಕ್ಕೆ ಸಮಾಧಾನ ಆಗೋವರೆಗೂ ಪೂಜೆ ಮಾಡಬೇಕು ಅಂದ್ಬಿಟ್ಟು ಕೂತ್ಕೊಂಡು ಪೂಜೆ ಮಾಡಿದೆ. ಇನ್ನೊಂದು ಕಡೆ ಏನಂದರೆ ನೆಂಟರು ರಿಲೇಷನ್ಸ್ ಎಲ್ಲ ಬರ್ತಾ ಇದ್ದಾರೆ, ಎಲ್ಲರೂ ಕೂಡ ಮಾತಾಡಿಸ್ತಾ ಇದ್ದಾರೆ. ನನಗೆ ಮಾ ಅವ್ರ ಜೊತೆನೂ ಮಾತಾಡಬೇಕು, ಈ ಕಡೆ ಪೂಜೆಗೂ ಕೂರಬೇಕಲ್ವಾ, ಒಂಥರ ಸಮಾಧಾನನೇ ಇಲ್ಲ.
ಕುತ್ಕೊಂಡು ಈ ಕಡೆ ಪೂಜೆ ಮಾಡ್ತಾ ಇರಬೇಕಾದ್ರೆ ಯಾರಾದರೂ ಬಂದು ಮಾತಾಡಿಸೋರು, ಮತ್ತು ಅವ್ರನ್ನ ಮಾತಾಡಿಸ್ದೇ ಇದ್ದರೆ ಅವ್ರು ಏನು ಅಂದ್ಕೊಳ್ತಾರೋ ಅನ್ನೋ ಬೇಜಾರು ಒಂದು ಕಡೆ. ಅದರಲ್ಲಿ ಗಡಿಬಿಡಿಯಲ್ಲಿ ಹಾಗೆ ಪೂಜೆ ಮಾಡಿದೆ.
ಪದ್ಮಿನ್ಯೇ ನಮಃ, ಪದ್ಮಗಂಧಿನ್ಯೇ ನಮಃ, ಪುಣ್ಯಗಂಧಾಯೇ ನಮಃ, ಸುಪ್ರಸನ್ನಾಯೇ ನಮಃ, ಪ್ರಸಾದಾಭಿಮುಖೇ ನಮಃ, ಪ್ರಭಾಯೇ ನಮಃ, ಚಂದ್ರವದನಾಯೇ ನಮಃ, ಚಂದ್ರಾಯೇ ನಮಃ, ಚಂದ್ರಸಹೋದರ್ಯೇ ನಮಃ, ಚತುರ್ಭುಜಾಯೇ ನಮಃ, ಚಂದ್ರರೂಪಾಯೇ ನಮಃ, ಇಂದಿರಾಯೇ ನಮಃ, ಇಂದುಶೀತಲಾಯೇ ನಮಃ, ಅಹಳದಜನ್ಯೇ ನಮಃ, ಪುಷ್ಟೇ ನಮಃ, ಶಿವಾಯೇ ನಮಃ, ಶಿವಕರ್ಯೇ ನಮಃ, ಸತ್ಯೇ ನಮಃ, ವಿಮಲಾಯೇ ನಮಃ, ವಿಶ್ವಜನನ್ಯೇ ನಮಃ, ತುಷ್ಟೇ ನಮಃ, ದಾರಿದ್ರ್ಯನಾಶಿನ್ಯೇ ನಮಃ, ಪ್ರೀತಿಪುಷ್ಕರಣ್ಯೇ ನಮಃ, ಶಾಂತಾಯೇ ನಮಃ, ಶುಕ್ಲಮಾಲ್ಯಾಭರಾಯೇ ನಮಃ, ಶ್ರಿಯಾಯೇ ನಮಃ, ಭಾಸ್ಕರ್ಯೇ ನಮಃ, ಬಿಲ್ವನಿಲಾಯೇ ನಮಃ, ವರೋಹರಾಯೇ ನಮಃ, ಯಶಸ್ವಿನ್ಯೇ ನಮಃ, ವಸುಧರಾಯೇ ನಮಃ, ಉದರಾಂಗಾಯೇ ನಮಃ, ಹರಿಣ್ಯೇ ನಮಃ, ಹೇಮಮಾಲಿನ್ಯೇ ನಮಃ, ಧನಧಾನ್ಯಕರ್ಯೇ ನಮಃ, ಸಿದ್ಧೇ ನಮಃ, ಸ್ತನ್ಯಸೌಮ್ಯಾಯೇ ನಮಃ, ಶುಭಪ್ರದಾಯೇ ನಮಃ, ನೃಪವೇಶುಗದಾನಂದಾಯೇ ನಮಃ, ವರಲಕ್ಷ್ಮೀ ನಮಃ, ವಸುಪ್ರದಾಯೇ ನಮಃ, ಶುಭ ಶುಭಾಯೇ ನಮಃ, ಹಿರಣ್ಯಪ್ರಾಕಾರಾಯ ನಮಃ, ಸಮುದ್ರತನಯಾಯೇ ನಮಃ, ಜಯಾಯೇ ನಮಃ, ಮಂಗಲಾಯೇ ನಮಃ, ವಿಷ್ಣುವಕ್ಷಸ್ಥಲಸ್ಥಿತಾಯೇ ನಮಃ, ವಿಷ್ಣುಪತ್ನ್ಯೇ ನಮಃ, ಪ್ರಸನ್ನಾಕ್ಷೇ ನಮಃ, ನಾರಾಯಣ ಸಮಾಶ್ರಿತಾಯೇ ನಮಃ, ದಾರಿದ್ರ್ಯದಂಸಿನ್ಯೇ ನಮಃ, ದೇವ್ಯೇ ನಮಃ, ತ್ರಿಕಾಲಜ್ಞಾನಸಂಪನ್ನಾಯ ನಮಃ, ಭುವನೇಶ್ವರ್ಯೇ ನಮಃ, ಮಹಾಲಕ್ಷ್ಮಿ ಮಹಾಸರಸ್ವತಿ ಮಹಾದೇವತಾಭ್ಯೋ ನಮಃ. ಕುಂಕುಮಾರ್ಚನ ಪುಷ್ಪಾರ್ಚನ ಪೂಜಾಂ ಸಮರ್ಪಯಾಮಿ. ಆ ಬಿಡಿ, ಆ ಕುಂಕುಮನ ಮಹಾಲಕ್ಷ್ಮಿಗೆ ಇಕ್ಕಿ, ನಿಮ್ಮ ಮನೆಗೆ ಇಕ್ಕೊಂಡು ಮಂಗಲಿಗೆ ಇಕ್ಕೊಂಡು. ಆಯಿತಾ? ಇಕ್ಕಂಡ್ರ ಆರತಿ ತಡ್ತಾನ್ರಿ.
ಫ್ರೆಂಡ್ಸ್, ನಿಜವಾಗ್ಲೂ ನಾನು ಇಷ್ಟು ಅದ್ಧೂರಿಯಾಗಿ ಗೃಹ ಪ್ರವೇಶ ಮಾಡ್ತೀನಿ, ಇಷ್ಟು ಅದ್ಧೂರಿಯಾಗಿ ಮನೆ ಕಟ್ತೀನಿ, ಇಷ್ಟು ಚೆನ್ನಾಗಿ ಮನೆ ಬರುತ್ತೆ ಅನ್ನೋದು ಕನಸಲ್ಲಿ ಕೂಡ ನಾನೇ ಆಯಿತು, ನನ್ನ ಹಸ್ಬೆಂಡೇ ಆಯಿತು, ಎಕ್ಸ್ಪೆಷಲಿ ನಮ್ಮಮ್ಮನೇ ಆಗ್ಬೋದು ಕಂಡಿರಲಿಲ್ಲ. ನಮ್ಮ ಐಡಿಯಾ ಇದ್ದಿದ್ದೇನು ಚಿಕ್ಕದಾಗಿ ಮಾಡ್ಕೊಳ್ಳೋಣ ಸಾಕು ಅನ್ನೋ ಥರ ಐಡಿಯಾ ಇದ್ದಿದ್ದು. ಬಟ್ ಅದು ಹೋಗ್ತಾ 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 ನಮ್ಮ ಲೆವೆಲ್ ಮೀರಿನೇ ಹೋಯ್ತಂತಲೇ ಅನ್ಬೋದು. ನಾವೇನು ಅಷ್ಟೊಂದು ಅಷ್ಟೊಂದು ಆಡಂಬರವಾಗಿ ಕಟ್ತೀವಿ ಅಂತ ಕನಸಲ್ಲಿ ಕೂಡ ಅಂದ್ಕೊಂಡಿರಲಿಲ್ಲ. ಭಗವಂತನ ಆಶೀರ್ವಾದ ಇತ್ತಂದರೆ ಯಾರು ಏನು ಬೇಕಾದರೂ ಮಾಡ್ಬೋದು ಅನ್ನೋದು ಸತ್ಯದ ಮಾತು. ರಾಯರು ಯಾವಾಗಲೂ ನಮ್ಮ ಜೊತೆಲೇ ಇದ್ದಾರೆ. ಆವತ್ತಿಂದ ಇವತ್ತು ಕೂಡ ರಾಯರು ಬ್ಯಾಂಗ್ಳೂರಲ್ಲಿ ಅಂಗಳ ಪರಮೇಶ್ವರಿ, ಮನೆ ದೇವರು, ಕುಲದೇವತೆ, ಆ ಗ್ರಾಮ ದೇವತೆ ಎಲ್ಲರ ಆಶೀರ್ವಾದದಿಂದ.
ನಮ್ಮ ಮನೆ ಆಗೋಯ್ತಂತಲೇ ಹೇಳ್ಬೋದು. ಪಾಯ ಹಾಕಿ ಸೆವೆನ್ ಕಂಪ್ಲೀಟ್ ಆಗಿ ಏಯ್ಟ್ ಮಂತ್ ರನ್ ಆಯಿತು. ಸೊ ಅಷ್ಟು ಬೇಗ ಮನೆ ಆಯಿತು. ಇನ್ನೊಂದು ಕಡೆ ಹೇಳ್ಬೇಕಂದ್ರೆ ಮನೆ ಕಟ್ಸಿದ್ದೀನಲ್ಲ ಅನ್ನೋದೊಂದು ಕಡೆ ತುಂಬ ದೊಡ್ಡ ಖುಷಿ ಆಯ್ತಂದರೆ, ಇನ್ನೊಂದು ಕಡೆ ಮನೆ ಕಟ್ಟಿಸ್ಲಾಗಿ ನಮ್ಮ ನಮ್ಮಲ್ಲೇ ಶತ್ರುತ್ವ ಬಂತು ಅನ್ನೋದೊಂದು ಕಡೆ ಬೇಜಾರು. ನಮ್ಮ ನಮ್ಮಲ್ಲೇ ಚೆನ್ನಾಗಿದ್ದಿದ್ದ ಮನ್ಸುಗಳು ಮನಸ್ತಾಪ ಬರಕ್ಕೆ ಬರ್ಲಿಕ್ಕೆ ಸ್ಟಾರ್ಟ್ ಆಯ್ತಲ್ವಾ ಅನ್ನೋದು ಒಂದು ಕಡೆ ಬೇಜಾರು. ಫ್ರೆಂಡ್ಸ್, ಏನು ಮಾಡೋಕ್ಕಾಗಲ್ಲ, ಹಿತಶತ್ರುಗಳಿರೋವರೆಗೂ ಜೀವನ ಚೆನ್ನಾಗಿರುತ್ತೆ. ಅವ್ರ ಮ್ಯಾಗ ಲಟಕ್ಕಾದರೂ ಬದುಕ್ತೀವಿ ಅನ್ನೋದಕ್ಕೆ ನಾನೇ ಕಾರಣ. ಬೇರೆಯವ್ರ ಮ್ಯಾಗ ಲಟಕ್ಕೇ ನಾವು ಮನೆ ಕಟ್ಟಿದ್ವಿ ಆ್ಯಕ್ಚುಲಿ. ಎಲ್ಲ ಕಾರ್ಯಕ್ರಮಗಳು ಮುಗೀತು. ಇನ್ನೂ ಹೋಮ ಪೂಜೆದು ವೀಡಿಯೋಸ್ ತೊಗೊಂಡಿಲ್ಲ ನಾನು, ಮಿಸ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಮತ್ತು ಸತ್ಯನಾರಾಯಣ ಸ್ವಾಮಿ ಪೂಜೆ ವೀಡಿಯೋಸ್ ತೊಗೊಳ್ಳೋದು ಮಿಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಎಲ್ಲ ಅಂತೂ ತುಂಬಾ ಚೆನ್ನಾಗಾಯಿತು ಫ್ರೆಂಡ್ಸ್. ಈ ವಿಡಿಯೋ ಗೃಹ ಪ್ರವೇಶ ವಿಡಿಯೋ ಇಲ್ಲಿಗೆ ಎಂಡ್ ಆಗುತ್ತೆ. ಹೀಗಿತ್ತು ನಮ್ಮನೆ ಗೃಹ ಪ್ರವೇಶ ವಿಡಿಯೋ. ನಿಮಗೇನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದೆ ಒಂದೇ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.